Welcome back ಸ್ನೇಹಿತರೆ, ಬಿಗ್ ಅಪ್ಡೇಟ್ ಒಂದನ್ನು ನಿಮ್ಮ ಮುಂದೆ ನಾನು ತರ್ತಾ ಇದ್ದೇನೆ. ಈ ಬಿಗ್ ಅಪ್ಡೇಟ್ ಏನಿದೆ, ಇದು ಡಿಇಡಿ ಮಾಡಿರುವಂಥವ್ರಿಗೆ ಒಂದು ರೀತಿ ನಿರಾಸೆಯನ್ನು ಉಂಟು ಮಾಡಿದರೆ, ಬಿ.ಎಡ್ ಮಾಡಿರುವವರಿಗೆ ಒಂದು ರೀತಿಯ ಖುಷಿ ಸಂಗತಿ ಆಗಿದೆ. ಏನದು ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಗೂ ಮುನ್ನ ಶಾಕಿಂಗ್ ಸುದ್ದಿ? ಅದೆಲ್ಲವನ್ನು ಹೇಳೋದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಶಿಕ್ಷಕರ ಅರ್ಹತಾ ಪರೀಕ್ಷೆ ಘೋಷಣೆಯಾಗಿದೆ. ಇದರಲ್ಲಿಯೇ ಇದೀಗ ನಿರಾಸೆಯನ್ನು ಉಂಟು ಮಾಡಿರುವಂಥದ್ದು. ಏನದು ನಿರಾಸೆ, ಅದೆಲ್ಲವನ್ನು ಹೇಳೋದಕ್ಕೂ ಮುಂಚೆ ಸ್ನೇಹಿತರೆ, ಶಿಕ್ಷಕರ ಅರ್ಹತಾ ಪರೀಕ್ಷೆ 2025 ಘೋಷಣೆಯಾಗಿದೆ. ಅದು ನಿಮಗೆ ಗೊತ್ತಿರಲಿ. ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ದಿನಾಂಕ ಆರಂಭ 20-10-2025 ಮತ್ತು ಕೊನೆಯ ದಿನಾಂಕ 9-11-2025. ಈ ಪರೀಕ್ಷೆ ಯಾವ ರೀತಿಯಲ್ಲಿರುತ್ತೆ ಅಂದರೆ ಆಫ್ಲೈನಲ್ಲಿರುತ್ತೆ. ತುಂಬ ಜನ ಕೇಳ್ತಾ ಇದ್ರಿ, ಆಫ್ಲೈನಲ್ಲಿರುತ್ತೋ ಆನ್ಲೈನಲ್ಲಿರುತ್ತೋ ಅಂತ. ಆಫ್ಲೈನಲ್ಲಿರುತ್ತೆ. ಪರೀಕ್ಷಾ ದಿನಾಂಕ 7-12-2025 ಭಾನುವಾರ. ಮೊದಲ ಪತ್ರಿಕೆ 9:30ರಿಂದ 12ರವರೆಗಿದ್ದರೆ, ಎರಡನೇ ಪತ್ರಿಕೆ 2ರಿಂದ 4:30ರವರೆಗೆ ಇರುತ್ತೆ. ಇದು ನಿಮಗೆ ಟಿಇಟಿಯ ಪ್ರಮುಖ ಅಂಶವಾದರೆ, ಇನ್ನು ಟಿಇಟಿಯ ಫೀಸ್ ಅನ್ನು ನೋಡೋಣ. ಎಷ್ಟೆಷ್ಟಿದೆ ಫೀಸು ಮತ್ತು ಹೇಗೆ ಅಪ್ಲಿಕೇಶನ್ ಹಾಕಬೇಕು, ಅದೆಲ್ಲವನ್ನು ನೀವು ಈ PDFನ್ನು ನಾನು ನಿಮ್ಗೆ ಹಾಕ್ತೀನಿ, ಅದರಲ್ಲಿ ನೋಡ್ಕೊಳ್ಳಿ ಅಂತ ಹೇಳ್ತಾ, ನೋಡಿ ಸ್ನೇಹಿತರೆ, ಸಾಮಾನ್ಯ ವರ್ಗ 2A, 2B, 3A, 3B ಒಂದು ಪತ್ರಿಕೆಗೆ 700 ಆದರೆ ಎರಡು ಪತ್ರಿಕೆಗಳಿಗೆ 1000. ಇಲ್ಲಿ ಸ್ವಲ್ಪ ಡಿಸ್ಕೌಂಟ್ ಸಿಗುತ್ತೆ. ಇನ್ನು ಪ್ರೊಸೆಸಿಂಗ್ ಫೀಸ್ 5% ಇರುವಂಥದ್ದು, 5 ರುಪೀಸ್ ಇರುವಂಥದ್ದು. ಇನ್ನು SC ST ಪ್ರವರ್ಗ ಒಂದಕ್ಕೆ ಏನಿದೆ 350 ಇರುತ್ತೆ, ಎರಡು ಪೇಪರ್ಗೆ 500 ಇರುವಂಥದ್ದು. ಇನ್ನು ವಿಶೇಷ ಚೇತನರಿಗೆ ಏನಿದೆ ಅಲ್ಲಿ 0 ವಿನಾಯಿತಿ ಇರುತ್ತೆ, 0 ಇರುತ್ತೆ. ನೀವು ಫ್ರೀಯಾಗಿ ಅಪ್ಲೈ ಮಾಡಬಹುದಾಗಿರುವಂಥದ್ದು. ನೋಡಿ, 500 ರೂಪಾಯಿ ಇದ್ದರೆ 500 ರೂಪಾಯಿ ಅಷ್ಟೆಲ್ಲ, 505 ರೂಪಾಯಿ ಕಟ್ಟಬೇಕಾಗುತ್ತೆ. ಟ್ರಾನ್ಸಾಕ್ಷನ್ ಫೀಸ್ ಕೂಡ ಇರುವಂಥದ್ದು. ಇನ್ನು ಹಾಲ್ ಟಿಕೆಟ್ ಯಾವಾಗ ಸಿಗುತ್ತೆ ಅಂದರೆ 1-12 2000, 1ನೇ ತಾರೀಕಿಂದ 7ನೇ ತಾರೀಕು ಒಳಗಡೆ ಸಿಗುತ್ತೆ ವೆಬ್ಸೈಟಲ್ಲಿ. ಇನ್ನು ಸ್ನೇಹಿತರೆ, ಇಲ್ಲಿ ನಿಮಗೆ ಶಾಕಿಂಗ್ ಸುದ್ದಿ ಇರುವಂಥದ್ದು ಪತ್ರಿಕೆ ಒಂದು. ಪತ್ರಿಕೆ ಒಂದನ್ನು ಯಾರೆಲ್ಲ ಬರೀಬಹುದು ಎನ್ನುವಂಥದ್ದೇನಿದೆ, ಇದು ನಿಮಗೆ ಒಂದು ರೀತಿ ಶಾಕಿಂಗ್ ಸುದ್ದಿಯನ್ನು ಉಂಟು ಮಾಡುವಂಥದ್ದು. ನೋಡಿ ಸ್ನೇಹಿತರೆ, 1ರಿಂದ 5ನೇ ತರಗತಿಯವರೆಗೆ ಅಗತ್ಯವಿರುವ ಕನಿಷ್ಠ ವಿದ್ಯಾರ್ಹತೆ ಎಷ್ಟು ಅಂದರೆ PUC, senior secondary ಅಥವಾ ತತ್ಸಮ ಪರೀಕ್ಷೆಯಲ್ಲಿ 50%ರಷ್ಟು ಅಂಕಗಳನ್ನು ಗಳಿಸಿರಬೇಕು ಹಾಗೂ 2 ವರ್ಷಗಳ ಡಿಇಡಿ ಕೋರ್ಸಿನ ಅಥವಾ ಯಾವ ಹೆಸರಿನಿಂದ ಕರೆಯುವರೋ ಆ ಹೆಸರಿನ ದ್ವಿತೀಯ ವರ್ಷದಲ್ಲಿ ತೇರ್ಗಡೆ ಹೊಂದಿರುವವರು, ಕೋರ್ಸಿಗೆ ಪ್ರವೇಶ ಪಡೆದು ಅಭ್ಯಾಸ ಮಾಡ್ತಿರೋ, ಅಂದರೆ ಈಗ ಓದ್ತಿರುವಂಥವ್ರು ಇದಕ್ಕೆ ಅಪ್ಲೈ ಮಾಡೋದು. That is good. ಇದು ಫಸ್ಟ್ ಪೇಪರ್. ಆದರೆ ಸ್ನೇಹಿತರೆ, ಇದು ಡಿಎಡ್ ಅವರಿಗೆ ಖುಷಿ ಕೊಟ್ಟರೆ, ಈ ಎರಡನೇದಿದೆಯಲ್ಲ, ಇದು ಆತಂಕವನ್ನು ಉಂಟು ಮಾಡುತ್ತೆ. PUC secondary, senior secondary ಅಥವಾ ತತ್ಸಮ ಪರೀಕ್ಷೆಯಲ್ಲಿ 50%ರಷ್ಟು ಅಂಕಗಳನ್ನು ಗಳಿಸಿರಬೇಕು. 4 ವರ್ಷಗಳ ಬ್ಯಾಚುಲರ್ ಇನ್ ಎಲಿಮೆಂಟರಿ ಎಜುಕೇಷನ್ ಅಥವಾ ಬಿ.ಎಡ್ ತೇರ್ಗಡೆ ಹೊಂದಿರುವವರು, ಪ್ರವೇಶ ಪಡೆದವರು ಕೂಡ ಇದನ್ನು ಬರೀಬೋದು ಎನ್ನುವಂಥದ್ದು. ಎಸ್ ಸ್ನೇಹಿತರೆ, ನೋಡಿ, ಬಿ.ಎಡ್ನವರಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇದು ಶಾಕ್ ಅಂದರೆ ಸ್ನೇಹಿತರೆ, ಈಗ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಯನ್ನು ಆರಂಭಿಸಬೇಕು ಅಂತಿದ್ದರೆ 1 to 5 ಇರೋರಿಗೆ ಅವಕಾಶವನ್ನು ಕೊಡಬೇಕು. ಯಾಕಂದರೆ ನಿಮಗೆ ಗೊತ್ತಿರಲಿ, ಸುಮಾರು 10ರಿಂದ 12 ವರ್ಷದವರೆಗೂ ಒಮ್ಮೆಯೂ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ ಆಗಿಲ್ಲ. ಮೊದಲ ಬಾರಿಗೆ ಈಗ ಆಗ್ತಾ ಇದೆ. ಅಂಥದ್ರಲ್ಲಿ ಅದು ಕೂಡ 5,000 ಆಗುತ್ತೋ ಅಥವಾ 6,000 ಆಗುತ್ತೋ. ಇಲ್ಲಿ ಅವಕಾಶವನ್ನು ಡಿಎಡ್ ಮಾಡಿರೋ ಲಕ್ಷಾಂತರ ಜನ ಇದ್ದಾರೆ, ಅವ್ರಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು. ಅದನ್ನು ಬಿಟ್ಟು ಇಲ್ಲಿ ನೋಡಿ, ಪೇಪರ್ ಒಂದನ್ನು ಏನು ಬಿ ಎಡ್ನವರು ಮಾಡಿದ್ದಾರೆ, ಬಿ ಎಡ್ ಅವರು ಬರೆಯೋದು ಒಂದಕ್ಕೆ ಅರ್ಹತೆ ಆದರೆ ಅವರು ಕೂಡ ಅಪ್ಲಿಕೇಶನನ್ನು ಹಾಕ್ಬೋದು. ಸೊ ಇದು ಒಂದು ರೀತಿ ಡಿಎಡ್ ಮಾಡಿರೋರಿಗೆ ಆತಂಕವನ್ನು ಉಂಟು ಮಾಡುತ್ತೆ. ಯಾಕೆ ಆತಂಕವನ್ನು ಉಂಟು ಮಾಡುತ್ತೆ ಅಂತ ಹೇಳ್ತೀನಿ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, 1 to 5ಗೆ D.Ed compulsory supreme court ಕೂಡ ಹೇಳಿತ್ತು. ಬಟ್ ನಮ್ಮ ಶಿಕ್ಷಣ ಇಲಾಖೆ 1 to 5ಗೆ ಬಿ ಎಡ್ನವ್ರಿಗೆ ಮಾಡಿದೆ ನೋಡಿ. ಹಂಗೇನಾದರೂ ಬಿ ಎಡ್, ಈಗ ಬಿ ಎಡ್ ಅಂದ್ಕೊಳ್ಳಿ, ಬಿ ಎಡು 1 to 5ಗೆ ಅವಕಾಶ ಕೊಟ್ಟಿದೆ, 6 to 8ಗೂ ಅವಕಾಶ ಕೊಟ್ಟಿದೆ, 8 to 12ಗೂ ಬಿ ಎಡ್ ಅವಶ್ಯಕತೆ ಇದೆ. ಅಂದರೆ ಬಿ ಎಡ್ ಒಂದೇ ಮಾಡಿಬಿಡಿ. ಅಂದರೆ ಬಿ ಎಡ್ ಮಾಡಿದವನು ಎಲ್ಲದಕ್ಕೂ ಎಲಿಜಿಬಲ್ ಅಂತೆ, ಇನ್ನುಳಿದವ್ರಿಗೆ ಏನಕ್ಕೂ ಇಲ್ಲ. 1 to 12ವರೆಗೂ ನೀವು ಬಿ ಎಡ್ ಮಾಡಿರೋದು ಆದಮೇಲೆ ಮಾಡಿದವ್ರಿಗೆ ಅವಕಾಶ ಕೊಡೋದಾದರೆ ಡಿಇಡಿ ಮಾಡಿದವ್ರು ಎಲ್ಲಿ ಹೋಗಬೇಕು? ಡಿಇಡಿ ಕೋರ್ಸನ್ನು ತೆಗೆದುಬಿಡಿ. ಈಗಲೂ ಕೆಲವೊಂದು ಕಾಲೇಜಲ್ಲಿ ಡಿಇಡಿ ಇದೆ, ಡಿಇಡಿ ಕೋರ್ಸೇ ಬೇಡ. ಡಿಇಡಿ ಮಾಡಿದವ್ರಿಗೂ ಒಂದು ಅವಕಾಶ ಕೊಡಿ. 10ರಿಂದ 12 ವರ್ಷ ಕಾಲಾಗಿ ಲೇಟಾಗಿದೆ, ಅವಕಾಶ ಕೊಡಿ. ಇನ್ನು ಬಿ ಎಡ್ನವ್ರಿಗೂ ಅವಕಾಶ ಕೊಡಿ ಅಂತ ನಾನು ಕೇಳ್ತೀವಿ. ಅಂದರೆ ಬಿ ಎಡ್ನವ್ರಿಗೆ ಮೊನ್ನೆ GPSTR ಆಗಿತ್ತು. GPSTR ಬರ್ದಿದ್ಯಾರು? ಡಿ ಎಡ್ಡು ಡಿಗ್ರಿ ಆಗಿರೋರಿಗೆ, ಅದರಲ್ಲೂ ಕೂಡ ಅದೇ ಕೋರ್ಸನ್ನು ಮಾಡಿರೋರಿಗೆ. ಇಲ್ಲೂ ಕೂಡ ನೋಡಿ, ನೀವು ಡಿಎಡ್ ಮಾಡಿ PU ಮಾಡಿ ಡಿಎಡ್ ಮಾಡಿದರೆ ನೀವು ವೇಸ್ಟು. ಈ ಪ್ರಪಂಚದಲ್ಲಿ ನಿಮ್ಮನ್ನು ಯಾರೂ ಲೆಕ್ಕಕ್ಕೆ ಇಲ್ಲ. ಡಿಇಡಿ ಮಾಡಿರೋರಿಗೆ, ಡಿಇಡಿ PUC ಮಾಡ್ಕೊಂಡಿರೋರು ಈ ಪ್ರಪಂಚದಲ್ಲಿ ಏನಕ್ಕೂ ಲಾಯಕ್ಕಲ್ಲ ಅನ್ನುವಂಥದ್ದನ್ನು ಶಿಕ್ಷಣ ಇಲಾಖೆ ಹೇಳ್ತಾಕ್ಕೆ ಪ್ರಯತ್ನ ಪಡ್ತಾ ಇರುವಂಥದ್ದು. ಹೌದು ಸ್ನೇಹಿತರೆ, ನೋಡಿ, ನೀವೇನಾದರೂ ಡಿಇಡಿ PUC ಮಾಡ್ಕೊಂಡು ಡಿಇಡಿ ಮಾಡ್ಕೊಂಡಿದ್ದೀರಾ ಅಂದರೆ ಜಸ್ಟ್ 1 to 5 ಬರಿಬೋದು. ಅದರಲ್ಲೂ ಕೂಡ ಈಗ ಕಲ್ಲು ಹಾಕುವಂಥ ಕೆಲಸವನ್ನು ಮಾಡ್ತಿದ್ರೆ, ಅದರಲ್ಲೂ ಕಲ್ಲು ಹಾಕಿದ್ದಾದ್ಮೇಲೆ ನೀವೇನಕ್ಕೆ? ನನಗಂತೂ ಒಂದು ಅರ್ಥ ಆಗ್ತಿಲ್ಲ. ಈಗ ಓಕೆ, ಇದು ಬಿಡಿ ಸರ್, ಇದೆ ನೇಮಕಾತಿಗಲ್ಲ, ಆರಾಮಾಗಿ ಮಾಡ್ಕೊಳ್ಳಿ ಬಿಡಿ, ಅದನ್ನು ನೇಮಕಾತಿಗೆ ಸುಪ್ರೀಂ ಕೋರ್ಟ್ ಹೇಳಿದೆ 1 to 5ಗೆ ಡಿ ಎಡ್ನವರು ಅಂತ. ಸ್ನೇಹಿತರೆ, ಇಲ್ಲೊಂದು ವಿಚಾರ ನಿಮ್ಗೆ ಕಂಪಲ್ಸರಿ ಹೇಳ್ತಿದ್ದೀನಿ. 1 to 5 ಪೇಪರನ್ನು ಅರ್ಹತೆ ಪಡೆದುಕೊಂಡಿದ್ದೇ ಆದರೆ ಅವರು ಕೂಡ ಮತ್ತೆ ಕೋರ್ಟ್ಗೆ ಹೋಗ್ತಾರೆ. ಏನಕ್ಕೆ ಅವಕಾಶಕ್ಕೆ ಹೋಗಿ ಮಾಡಿಕೊಟ್ಟಿದ್ರಿ 1 to 5 ಬರೆಯೋಕ್ಕೆ? ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ಮೇಲೆ 1 to 5ಗೆ ಏನು ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಅವಕಾಶ ಮಾಡಿಕೊಡಿ ಅಂತ ಹೋಗ್ತಾರೆ. ಆಗ ಮತ್ತೆ ಗೊಂದಲಗಳು ಸೃಷ್ಟಿಯಾಗುತ್ತೆ, ಮತ್ತೆ ನೇಮಕಾತಿ ವಿಳಂಬ ಆಗುತ್ತೆ. ಇದೆಲ್ಲವೂ ಒಂದು ರೀತಿ ಒಂದು ಗಂಟನ್ನು ಬಿಚ್ಚಕ್ಕೆ ಹೋದರೆ 10 ಗಂಟೆಗಳು ಹೇಗೆ ಜಾಯಿನ್ ಆಗುತ್ತೋ ಹಾಗೆ. ನೀವು 1 to 5 ಇಲ್ಲಿ ಅವಕಾಶ ಕೊಟ್ಟಿದ್ದೀರಾ ಅಂದರೆ ಖಂಡಿತವಾಗಿಯೂ ನೀವು ಅಲ್ಲಿ ನೇಮಕಾತಿಯಲ್ಲಿಯೂ ಅವಕಾಶವನ್ನು ಕೊಡಬೇಕಾಗುತ್ತೆ.
1 to 5 ಅರ್ಹ ಇದ್ದಾನೆ ಅಂದರೆ ಆಗ ನೀವು ಇಲ್ಲ ಸುಪ್ರೀಂ ಕೋರ್ಟ್ ಇದನ್ನು ತರ್ತೀವಿ, ಸುಪ್ರೀಂ ಕೋರ್ಟ್ ತರ್ತೀವಿ ಅವ್ರು ಹೇಳ್ತಾರೆ. ಬಟ್ TET ನೋಟಿಫಿಕೇಷನಲ್ಲಿ ಏನಿದೆ ಅಂತ ಕೇಳ್ತಾರೆ. ಸೊ ಒಂದು ರೀತಿ ಗೊಂದಲ. ಸೊ ನಾನು ಇದನ್ನು ನೋಡಿದ ಮೇಲೆ ನನಗೆ ಒಂದು TET notification ಆಗಿತ್ತು ಅನ್ನುವಂತಹ ಖುಷಿಗಿನ್ನ 1 to 5 ಯಾರೆಲ್ಲ ಬರೀಬಹುದು ಅಂದಾಗ ಗೊಂದಲ ಸೃಷ್ಟಿಯಾಗುತ್ತೆ ಅನ್ನುವಂತಹ ಇದರಿಂದ ಬೇಜಾರಾಯ್ತು. ಹಂಗಂತ B.Ed ಅವರು 1 to 5 ಬರಿಬೇಡಿ ಅಂತ ಹೇಳ್ತಿಲ್ಲ, ಖಂಡಿತವಾಗಿಯೂ ಬರೀರಿ, ಅರ್ಹತೆಯನ್ನು ಪಡೆದುಕೊಳ್ಳಿ, ಟೀಚರಾಗಿ ನಾವು ಬೇಡ ಅಂತ ಹೇಳ್ತಿಲ್ಲ. ಮತ್ತೆ ಗೊಂದಲಕ್ಕೆ ಅವಕಾಶವನ್ನು ಈ TET ಮಾಡಿಕೊಡ್ಬಾರ್ದು ಅನ್ನುವಂಥದ್ದಷ್ಟೇ ನನ್ನ ಅಭಿಪ್ರಾಯ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯ ಏನು? 1 to 5ಗೆ B.Ed ಬೇಕಾ? ಸುಪ್ರೀಂ ಕೋರ್ಟ್ ಹೇಳಿದಂತೆ DED ಸಾಕಾ? ಅದೇನಾದರೂ ಕಾಮೆಂಟನ್ನು ಮಾಡಿ. ಮತ್ತು ಸ್ನೇಹಿತರೆ, ನಿಮಗೆ ನಾನು ಇಲ್ಲಿ ಕ್ಲಿಯರಾಗಿ ಹೇಳುವಂಥದ್ದು, ಸುಮಾರು 10ರಿಂದ 12 ವರ್ಷಗಳ ಬಳಿಕ D.Ed ಅವಕಾಶವೊಂದನ್ನು ಕೊಟ್ಕೊಟ್ಟಿದ್ದಾರೆ, ಅವಕಾಶ ಬಂದಿದೆ. ಅಟ್ಲೀಸ್ಟ್ ಅವರಿಗೆ ಬಿಟ್ಟುಬಿಡಿ, ಅಟ್ಲೀಸ್ಟ್ ಇದು ಒಂದು ಬಾರಿ ಆದ್ರೂ ಅವ್ರು ಬರೆಯೋಕ್ಕೆ ಅವಕಾಶ ಮಾಡಿಕೊಡಿ, D.Ed ಮಾಡಿದವ್ರಿಗೆ ಅನುಕೂಲ ಮಾಡಿಕೊಡಿ ಅನ್ನೋದಷ್ಟೇ ಉದ್ದೇಶದಿಂದ ನಾನು ಇದನ್ನು ಹೇಳ್ತಾ ಇರುವಂಥದ್ದು. ಹಾಗಂತ B.Ed ದ್ವೇಷವೂ ಮಾಡ್ತಾ ಇಲ್ಲ ನಾನು, B.Ed ಬರೀಬಾರ್ದು ಅಂತಲೂ ಹೇಳ್ತಾ ಇಲ್ಲ. ಒಂದು ಅವಕಾಶ B.Ed just ನಿಮ್ಗೆ ಗೊತ್ತಿರಲಿ, BEd ಮಾಡಿದವ್ರಿಗೆ ಜಸ್ಟ್ ಇದಷ್ಟೇ ಅಲ್ಲ, 1 to 5 ಬರೆಯೋಕ್ಕೆ ಅವಕಾಶ ಕೊಟ್ಟರೆ, 6ರಿಂದ 8 ಬರೆಯೋಕ್ಕೆ ಅವಕಾಶ ಕೊಟ್ಟರೆ, 8ರಿಂದ 12 ಅಷ್ಟೇ ಅಲ್ಲದೆ ಹಾಸ್ಟೆಲ್ ವಾರ್ಡನ್ಗಳಿದೆ, ಕೆಲವೊಂದು ಅಲ್ಪಸಂಖ್ಯಾತ ವಿವಿಧ ಏನಿದೆ ಅಲ್ಲೆಲ್ಲವೂ ಕೂಡ B.Ed ಅವಕಾಶ ಇದೆ. ಎಷ್ಟೆಲ್ಲ B.Ed ಅವಕಾಶ ಇದೆ. ಅಟ್ಲೀಸ್ಟ್ D.Ed ಒಂದು ರೀತಿ ಅವಕಾಶ ಸಿಗಲಿ ಅನ್ನುವಂತಹ ಒಂದು ಹಿತದೃಷ್ಟಿಯಿಂದ ಈ ವಿಡಿಯೋನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಈ ಬಿಗ್ ಅಪ್ಡೇಟನ್ನು ನೋಡಿದ ಮೇಲೆ ನಂಗೆ ಅನಿಸಿದ್ದು ಇದೊಂದು ರೀತಿ BEd ಮಾಡಿದವ್ರಿಗೆ ಶಾಕಿಂಗ್ ಸುದ್ದಿ, B.Ed ಮಾಡಿದವ್ರಿಗೆ ಒಂದು ರೀತಿ ಸಿಹಿ ಸುದ್ದಿ ಅಥವಾ ಖುಷಿ ಸುದ್ದಿ ಅನ್ನಿಸ್ತು. ಅದಕ್ಕೋಸ್ಕರ ನಿಮಗೆ ಈ ಅಪ್ಡೇಟನ್ನು ಮುಂದೆ ನೀವು ಅದನ್ನು ಕನ್ಫ್ಯೂಷನ್ ಆಗೋದು ಬೇಡ. ಮತ್ತು 1 to 5 ಅವಕಾಶ ಇದ್ದರೂ ಕೂಡ ಕೆಲವರು ಅಪ್ಲಿಕೇಶನ್ ಹಾಕಿಲ್ಲ ಅಂದರೆ ಅವ್ರಿಗೂ ಕೂಡ ಮಾಹಿತಿ ಸಿಕ್ತಂಗಾಗುತ್ತೆ. 1 to 5 ಬರೆಯೋರಿಗೆ ಇನ್ನೂ ಹೆಚ್ಚು ಓದಬೇಕು, ಯಾಕಂದರೆ B.Ed ಬರೀತಾರೆ ಅನ್ನುವಂಥ ಇದು ಏನು ಮಾಹಿತಿ ಸಿಕ್ಕಿದರೆ ಹೆಚ್ಚು ಹೆಚ್ಚು ಅಧ್ಯಯನ ಮಾಡ್ತಾರೆ ಅನ್ನುವಂಥ ಉದ್ದೇಶದಿಂದ ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೇನಾದರೂ ಇನ್ಫಾರ್ಮೇಷನ್ ಸಿಕ್ತು ಅನ್ನೋದಾದರೆ ಒಂದು ಲೈಕ್ ಮಾಡಿ, ತಪ್ಪದೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ.